ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇಂದು pets Kannada ಚಾನಲ್. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಆಗಿರುತ್ತೆ. ನೋಡಿ, ಇವತ್ತು ಜೇಮ್ಸ್ ಅಪ್ಡೇಟ್ನೊಂದಿಗೆ ಬಂದಿದ್ದೀನಿ. ಜೇಮ್ಸ್ನ ಹೊರಗಡೆ ವಾಕಿಂಗ್ಗೆ ಕರ್ಕೊಂಡು ಬಂದಿದ್ದೀನಿ. ನೋಡಿ, ಜೇಮ್ಸ್ನ ಕೂದಲೆಲ್ಲ ಟ್ರಿಮ್ ಮಾಡಿದ್ದೆ, ಕೂದಲೆಲ್ಲ ಬರ್ತಾ ಇದೆ. ಇನ್ನು ಫಿಫ್ಟಿ ಪರ್ಸೆಂಟ್ ಕೂದಲೆಲ್ಲ ಬಂದಿದೆ. ಈಗ ಕೂಡ ಮತ್ತು ಸ್ವಲ್ಪ ಹೀಟ್ ಜಾಸ್ತಿ ಆಗ್ತಾ ಇದೆ ನಮ್ಮ ಕಡೆ. ಅಂದರೆ ಮಳೆ ಕಡಿಮೆ ಆಗ್ತಾ ಇದೆ ಮತ್ತು ಬಿಸಿಲು ಬೀಳ್ತಾ ಇದೆ. ಈ ಬಿಸಿಲಲ್ಲಿ German shepherd ಎಲ್ಲ ಸರಿಯಾಗಿ ಊಟ ಮಾಡಲ್ಲ, ತುಂಬ ಸೆಕೆಲಿರ್ತವೆ. ಅದಕ್ಕೆ ಅದರ ಕೇಜ್ಗೆ ಒಂದು ಫ್ಯಾನ್ ಹಾಕುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಹಾಕಿದ ಮೇಲೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೋಡಿ, ನಮ್ಮ ಜೇಮ್ಸ್ ಈಗ ಇಪ್ಪತ್ತೆಂಟು ಕೆ ಜಿ ಆಗಿದೆ. ಇದು ನಮ್ಮನೆ ತೋಟದಲ್ಲೇ ವಾಕಿಂಗ್ ಮಾಡಿಸ್ತಾ ಇದ್ದೀನಿ. ಬಿಡ್ತಾ ಇದ್ದೆ, ಬಟ್ ಹೀಟಲ್ಲಿದೆ, ಹೀಟಿಗೆ ಬಂದಿದೆ, ಅದಕ್ಕೋಸ್ಕರ ಇದನ್ನ ಹೊರಗಡೆ ಬಿಡ್ತಾ ಇಲ್ಲ. ಸೊ ಈ ಹೀಟನ್ನ ಸ್ಕಿಪ್ ಮಾಡ್ತಾ ಇದ್ದೀವಿ. ಹಿಂದಿನ ಹಿಟ್ಟಿಗೆ ಸ್ಟಡ್ ಮಾಡಿಸಿ ಮರಿ ಮಾಡಿದ್ವಿ. ಸೊ ನೋಡಿ, ಕೂದಲೆಲ್ಲ ನೋಡ್ಬೋದು, ನೋಡಿ ಎಷ್ಟು ಬಂದಿದೆ ಅಂತ. ಕೂದಲು ಸ್ವಲ್ಪ ಜಾಸ್ತಿನೇ ಇದೆ ಇದಕ್ಕೆ. ಇದರ ಫಾದರ್ ಬಂದುಬಿಟ್ಟು ಲಾಂಗ್ ಕೋಟ್ ಇದೆ, ಮದರ್ ಡಬಲ್ ಕೋಟೆ. ಬಟ್ ಇದಕ್ಕೆ ಏನಂದರೆ ಆ್ಯಂಗ್ಯುಲೇಷನ್ ಬಂದಿಲ್ಲ. ಆ್ಯಂಗ್ಯುಲೇಷನ್ ಮದರ್ ಥರನೇ ಇದೆ. ಮದರ್ಗೂ ಆ್ಯಂಗ್ಯುಲೇಷನ್ ಇರಲಿಲ್ಲ, ಫಾದರ್ಗೆ ಆ್ಯಂಗ್ಯುಲೇಷನ್ ಇತ್ತು. ಆದರೆ ಕೂದಲೆಲ್ಲ ಫಾದರ್ ಥರ ಬಂದಿದೆ. ಫಾದರ್ ಥರ ಕೂದಲು ಮತ್ತು ಅದ್ರದ್ದು ಸ್ಕಿನ್ ಏನಿದೆಯಲ್ಲ ಎಲ್ಲ ಫಾದರ್ ಥರನೇ ಬಂದಿದೆ. ಇದನ್ನ ನೋಡಿ, ನಾನು ಇದನ್ನ ಎಕ್ಸ್ಟ್ರಾ ಲಾಕರ್ನ ಫಿಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಉದ್ದ ರೋಪ್ ಒಂದು ಇಟ್ಕೊಂಡಿದ್ದೀನಿ, ತುಂಬ ಉದ್ದ ಬಿಡ್ಲಿಕ್ಕೆ ಆಗ್ತದೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಇದನ್ನ ಮಾಡ್ಕೊಳ್ಬೋದು. ವಾಕಿಂಗ್ ಮಾಡಿಸ್ಲಿಕ್ಕೆ ತುಂಬ ಈಸಿ ಆಗುತ್ತೆ ಈ ಥರ ಇದ್ದರೆ, ಅಂದರೆ ಸ್ವಲ್ಪ ಫ್ರೀಯಾಗಿ ಬಿಡ್ಬೋದು. ಜೇಮ್ಸ್ ಅಪ್ಡೇಟ್ನ ಕೇಳ್ತಾ ಇದ್ರು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು, ನೋಡಿ. ಹಾಗೆ ನಮ್ಮ ವಾಟ್ಸಪ್ ಗ್ರೂಪ್ ಇದೆ, ಅದಕ್ಕೂ ಕೂಡ ಲಿಂಕಲ್ಲಿ ಜಾಯ್ನ್ ಆಗಿ ನಿಮ್ಗೆ ಅಪ್ಡೇಟ್ ಸಿಗುತ್ತೆ ಇರುತ್ತೆ. Thank you.